ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಮೊದಲು ತಮ್ಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ ಜೊತೆ ಬಹಳಷ್ಟು ಜನ ಹೆಣ್ಮಕ್ಳು ಬಂದಿದ್ದಾರೆ ತಮ್ಮೆಲ್ಲರಿಗೂ ಹಿಡ್ಕೊಂಡು ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಕ್ಷೇತ್ರದ ಅಭಿವೃದ್ಧಿ ಒಂದೇ ನನ್ನ ಗುರಿ ಅನ್ನುವಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಇಡೀ ಎಕ್ಸ್ಟೆನ್ಷನ್ ಏರಿಯಾಗೆ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಈಗಾಗಲೇ ನಾವು ಸ್ಯಾಂಕ್ಷನ್ ಮಾಡಿದ್ದೀವಿ ಅದರ ಜೊತೆಯಲ್ಲಿ ಮತ್ತೆ ಹೊಸದಾಗಿ ಇಪ್ಪತ್ತು ಕೋಟಿ ರೂಪಾಯಿ ನಿಂದ ನಮ್ದೇನು ಮುಖ್ಯಮಂತ್ರಿಯವರ ಒಂದು ಪ್ರಗತಿ ನಿಧಿ ಅಂತ ಇರುತ್ತೆ ಎರಡು ವರ್ಷಕ್ಕೊಮ್ಮೆ ಎರಡು ನೂರು ಕೋಟಿ ಕೊಡ್ತಾರೆ ಸೊ ಅದರಲ್ಲೂ ಕೂಡ ಇಪ್ಪತ್ತು ಕೋಟಿ ಸೊ ಈ ಇಪ್ಪತ್ತೈದು ಕೋಟಿ ಅಲ್ಲದೆ ಇನ್ನು ಇಪ್ಪತ್ತು ಕೋಟಿ ಅದರಲ್ಲೂ ಕೂಡ ಸ್ಯಾಂಕ್ಷನ್ ಮಾಡಿದ್ದೀನಿ ಟೋಟಲ್ ಆಗಿ ಬರೇ ಈ ಎಕ್ಸ್ಟೆನ್ಷನ್ ಏರಿಯಾಗೆ ಈ ಎಕ್ಸ್ಟೆನ್ಷನ್ ಏನಂದ್ರೆ ಕಾರ್ಪೊರೇಷನ್ ಲಿಮಿಟ್ ನಲ್ಲಿ ಏರಿಯನ್ನು ನಮ್ದು ಬರುತ್ತೆ ಈ ಏರಿಯಾಗೆ ನಲವತ್ತೈದು ಎಲ್ಲ ದಿಕ್ಕನೇ ಚೇಂಜ್ ಆಗಿದೆ ಎಲ್ಲ ಈಗ ಟೆಂಡರ್ ಹಂತದಲ್ಲಿದ್ದಾವೆ ಕೆಲವೊಂದು ಟೆಂಡರ್ ಮುಗಿದಿದ್ದಾವೆ ವರ್ಕ್ ಆರ್ಡರ್ ಕೊಡೋದಿದೆ ಚಂದ್ರಿಗೆ ಅನ್ನ ಬರೇ ವರ್ಕ್ ಆರ್ಡರ್ ಕೊಡೋದಿದೆ ವರ್ಕ್ ಆರ್ಡರ್ ಕೊಟ್ಟ ತಕ್ಷಣ ಸಹ್ಯಾದ್ರಿ ನಗರ್ ಆಗಲಿ ಆಶ್ರಯ ಕಾಲನಿ ಆಗ್ಲಿ ಸಾರ್ತಿ ನಗರ್ ಆಗಲಿ ಪುಲೀಸ್ ಕಾಲನಿ ಆಗ್ಲಿ ವಿದ್ಯಾನಗರ್ ಪ್ರತಿಯೊಂದು ಅವ್ರು ಏನ್ ಬಂದ್ಬಿಟ್ಟಿದ್ದಾರೆ ಅವೆಲ್ಲ ಕೆಲಸ ಆಗ್ಲಿ ಕುಮಾರಸ್ವಾಮಿ ಬಡಾವಣೆಯಲ್ಲಿ ಇನ್ನೂ ಏನಾದ್ರೂ ಚೂರು ಚಾರು ಉಳಿದಿದ್ರೆ ಆದ್ರೆ ಆಗಲಿ ಜಯನಗರದಿಂದ ಹಿಡ್ಕೊಂಡು ಇನ್ನೇನು ಪ್ರತಿಯೊಂದು ಇದಕ್ಕೆ ಬಂದು ನಾನು ಸ್ವಂತ ಪೂಜೆ ಕಾರ್ಯಕ್ರಮ ಮಾಡ್ತೀನಿ ಆದ್ರೆ ರವಿವಾರನೇ ಮಾಡೋಣ ಯಾಕಂದ್ರೆ ನನಗೂ ಭೇಟಿ ಭೇಟಿಯಾದರೂ ನಮಗೂ ಒಂಥರ ಹೊಸ ಒಂದು ಖುಷಿ ಆಗಿದೆ ಯಾಕಂತಂದ್ರೆ ನಾವು ಮಾಡೋ ಕೆಲಸ ತಾವು ಕಣ್ಣಿಲ್ಲೇ ನೋಡಿದ್ರೆ ಇಲ್ಲಪ್ಪ ಈ ಕೆಲಸ ಮೇಡಮ್ ಮಾಡಿದಾರ ಅನ್ನುವಂತ ಒಂದು ಇದು ತಮಗೂ ಇರುತ್ತೆ ಆ ಕಾರಣಕ್ಕಾಗಿ ಇವತ್ತು ಈ ಒಂದು ಎರಡೂವರೆ ಕೋಟಿ ಬಾಕ್ಸೈಡ್ ರೋಡ್ ಬಹಳ ಕೆಟ್ಟಿತ್ತು ಬಹಳ ದಿನದಿಂದ ಆದ್ರೆ ಮಳಿ ಈ ಸತೆಯ ಎಂಟು ತಿಂಗಳು ಸತತ ಮಳಿ ಬಿಡಲೇ ಇಲ್ಲ ಸ್ಯಾಂಕ್ಷನ್ ಆಗಿ ಒಂದು ವರ್ಷದಿಂದ ಸ್ಯಾಂಕ್ಷನ್ ಆಗಿತ್ತು ಆದ್ರೆ ಮಳೆ ಬಿಡ್ಲೇ ಇಲ್ಲ ಅನ್ನೋ ಇದು ಲೇಟ್ ಹಾಕೊಂಡು ಹೋಗಿ ಈಗ ಅದಕ್ಕೆ ಒಂದು ಚಾಲನೆಯನ್ನ ಕೊಟ್ಟಿದ್ದೇವೆ ಕಾಂಟ್ರಾಕ್ಟ್ ಅಪ್ಪ ನೋಡಪ್ಪ ಮೊದಲು ತಾವೆಲ್ಲರೂ ಗಮನಿಸಿದ್ರಿ ನಾನು ಎಂ ಎಲ್ ಎ ಆಗೋಕ್ಕಿಂತ ಮುಂಚೆ ಈ ಈ ಸರ್ಕಲ್ ಇಲ್ಲೆಲ್ಲಿ ನಿಂತಿದೇವಲ್ಲ ಈಗ ನಿಮ್ಮೆಲ್ಲ ಪೇವರ್ಸ್ ಮೇಲೆ ನಿಂತಿದ್ರು ಇಲ್ಲಿ ನಡು ಒಂದು ಕಂಬ ಇತ್ತು ಲೈಟ್ ಇರ್ಲೆಲ್ಲ ಏನಿರ್ಲಿಲ್ಲ ಈಗ ಬೆಳದೈತೋ ಆಗ ಬೆಳದೈತೋ ಅಂತ ಹೇಳಿ ಅಳಗಾಡುವಂತದ್ದು ಇಲ್ಲೊಂದು ನಡು ಕಂಬ ಇತ್ತು ದೊಡ್ಡ ತೆಗ್ಗ ತೆಗ್ದಿದ್ರಿ ಇಲ್ಲಿ ಡ್ರೈನ್ ಮಾಡಕ್ ನಾವು ಒಂದು ದಿನ ರಾತ್ರಿ ಹೋಗಬೇಕಾದ್ರೆ ನನಗೆ ಭಯ ಆಗಿ ಅವತ್ತಿಂದ ಅವತ್ತನೇ ಈಗ ಒಂದು ನಾಲ್ಕೈದು ವರ್ಷದ ಹಿಂದ ಅವ್ರನ್ನ ಕರೆಸಿ ಕೆಇ ಬಿ ಅವ್ರನ್ನ ಕರೆಸಿ ಕಂಬ ತಗಿಸಿ ಹೋಗಿಸಿದೆ ಪಿ ಡಬ್ಲ್ಯೂ ಡಿ ಅವ್ರನ್ನ ಕರೆಸಿ ಇದನ್ನ ಸರ್ಕಲ್ ಕಂಪ್ಲೀಟ್ ನೀವು ಹಾಕಿ ಕೊಡಲಿಲ್ಲ ಅಂತಂದ್ರೆ ನಾನು ನಿಮ್ಮ ಆಫೀಸ್ ಹದ್ಗಡೆ ಬಂದು ಕುಂಡಿರ್ತೀನಿ ಅಂತ ಅವ್ರಿಗೆ ಇದನ್ನು ಮಾಡಿ ಇದನ್ನೆಲ್ಲ ಸುಧಾರಿಸಿದೆ ಹೇಳೋ ತಾತ್ಪರ್ಯ ನೀವೆಲ್ಲಾರು ನನಗೆ ಬಂದು ಹೇಳಿದ ಮೇಲೆನೇ ಕೆಲಸ ಮಾಡ್ಬೇಕಂತಿಲ್ಲ ನನಗೆ ನನ್ನ ಕಣ್ಣಿಗೆ ಏನ್ ಕೆಲಸ ಮಾಡ್ಬೇಕಂತ ಕಾಣಿಸುತ್ತೆ ಅದನ್ನ ನಾನು ಮಾಡಿಬಿಡ್ತೀನಿ ಇಮಿಡಿಯೇಟ್ ಆಗಿ ಮಾಡ್ತೀನಿ ನೀವು ಹೇಳಲಿ ನೀವು ರಿಕ್ವೆಸ್ಟ್ ಮಾಡಲಿ ಆಮೇಲೆ ನಾ ಕೆಲಸ ನೋಡೋನು ಮಾಡೋನು ಅನ್ನೋ ಅಂತ ಸ್ವಭಾವ ಅಂತೂ ನನಗಿಲ್ಲ ಆದ್ರೆ ನೀವು ಇಲ್ಲಿವರೆಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ ಒಬ್ಬ ಹೆಣ್ಮಗಳ ಹಿಂದೆ ಪ್ರತಿಯೊಬ್ರು ಅಣತೊಬ್ರು ಹಂಗೆ ನಾನು ಬೆನ್ನಿಗೆ ನಿಂತಿದ್ದೀರಿ ಇಂತ ಒಂದು ಒಳ್ಳೆ ಕೆಲಸ ನಿಮ್ಮಿಂದ ಇವತ್ತು ಆಗ್ತಾ ಇದೆ ಇವತ್ ನೀವೆಲ್ಲಾರು ನನ್ನನ್ನು ಕಳಿಸ್ಲಿಲ್ಲ ಅಂತಂದಿದ್ರೆ ನನಗೆ ಇವತ್ತು ಮಂತ್ರಿ ಸ್ಥಾನ ಸಿಗ್ತಿರಲಿಲ್ಲ ನಾನು ಶಾಸಕಿ ಆಗ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ ಆದ್ರೆ ಇವತ್ತು ಯಾವುದೇ ಜಾತಿಯವರು ಇರ್ಲಿ ಯಾವುದೇ ಸಮಾಜದವರು ಇರಲಿ ಪ್ರತಿಯೊಬ್ಬರು ನನ್ನ ಬೆನ್ನಿಗೆ ನಿಂತಿರೋದ್ರಿಂದ ಇವತ್ತು ಬೆಳಗಾವಿ ಯಾವ ರೀತಿ ಸುಧಾರಣೆ ಆಗ್ತಾ ಇದೆ ಹಂಗೆ ಬೆಳಗಾವಿ ಗ್ರಾಮೀಣ ಕೂಡ ಸುಧಾರಣೆ ಆಗ್ತಾ ಇದೆ ನಮ್ಮ ಹಳ್ಳಿ ಕಡೆ ನೀವು ಹೋಗಿ ಬರಬೇಕು ಬರೀ ಉದಾಹರಣೆಗೆ ಹೇಳ್ಬೇಕಂದ್ರೆ ತಾರಿಹಾಳು ಬಸರಿ ಕಟ್ಟಿ ಮಾಸ್ ಮರಡಿ ಚಂದನೊಸರ್ ಒಂದ್ ಹೋಗಿ ನೋಡ್ಕೊಂಡು ಬರ್ರಿ ಚೆನ್ನಮ್ಮ ನಗರದಾಗ ಇರದಂತ ರೋಡ್ಗಳ್ ಮಾಡಿದೆ ಚೆನ್ನಮ್ಮ ನಗರದಾಗ ಇರದಂತ ಬೇವರ್ಸು ಡ್ರೇನು ನಳ ಅವ್ರು ಏನ್ ಬೇಕಷ್ಟು ಮಂದಿರ ಒಂದೊಂದು ಊರೊಳಗಡೆ ಮೂರರಿಂದ ನಾಲ್ಕು ನಾಲ್ಕು ದೇವಸ್ಥಾನ ಮಾಡಿಕೊಟ್ಟಿದೀನಿ ಯಾಕೆ ಇದನ್ನ ಮಾಡ್ತೀನಿ ಅಂತಂದ್ರೆ ಕೈಯಾಗ ಅಧಿಕಾರ ಇದ್ದಾಗ ನಾಲ್ಕು ಕೆಲಸ ನಾವು ಮಾಡಿದ್ರೆ ನೀವು ಹೌದಪ್ಪ ನಾವು ಹೋಟಿಂಗ್ ಮಾಡಿದಕ್ಕೂ ಕೂಡ ಸ್ವಾರ್ಥಕ್ಕೆ ಮುಟ್ಟಿತ್ತು ಅಂತ ಹೇಳಿ ನೀವು ಭಾವಿಸ್ತೀರ ಅನ್ನೋ ಒಂದು ಕಾರಣಕ್ಕೆ ಒಂದು ದಿನ ಕೂಡ ಬಿಟ್ಟು ಬಿಡದಂತ ಸಂದರ್ಭದಲ್ಲಿ ಒಂದು ದಿನನೂ ವೇಸ್ಟ್ ಮಾಡಿದ್ಲೆ ಬೆಂಗಳೂರಲ್ಲಿದ್ರೆ ಕ್ಷೇತ್ರದ ಕಡೆ ಗಮನ ಬೆಳಗಾವದಲ್ಲಿದ್ರೆ ಕ್ಷೇತ್ರದ ಕಡೆ ಗಮನ ಯಾಕಂದ್ರೆ ನಾವು ಮನಿ ನಮ್ಮ ಮನಿ ಸುಧಾರ್ಶಿ ಬೇರೆ ಕಡೆ ನೋಡಬೇಕನ್ನುವಂತಹ ಒಂದು ಇದರಲ್ಲಿ ಸತತವಾಗಿ ನಿಮ್ಮ ಬಗ್ಗೆ ಕಾಳಜಿ ಇರಲಿ ನನ್ನ ಕ್ಷೇತ್ರದ ಬಗ್ಗೆ ಅಭಿಮಾನ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ